ಶಿರಸಿ ನಗರದ ರಂಗಧಾಮದಲ್ಲಿ ಕನ್ನಡ ಕಾವ್ಯ ಪರಂಪರೆಯ ಭಾಗವಾಗಿ ಹಮ್ಮಿಕೊಂಡಿದ್ದ ವಸಂತ ಸಂಗೀತ ಸಂಧ್ಯಾ ಕಾರ್ಯಕ್ರಮದಲ್ಲಿ ನಾಡಿನ ಹೆಸರಾಂತ ಗಾಯಕರು, ಯುವ ಕಲಾವಿದರು ಸಂಗೀತ ಸುಧೆ ಹರಿಸಿ ಸಂಗೀತ ಪ್ರಿಯರ ಮನ ತಣಿಸಿದರು.
ನಗರದ ರಂಗಧಾಮದಲ್ಲಿ ನಯನ ಫೌಂಡೇಶನ್, ಗಣೇಶ ನೇತ್ರಾಲಯ, ಐಎಂಎ ಕನ್ನಡ ಬಳಗವು ಲಯನ್ಸ್, ರೋಟರಿ, ಇನ್ನರ್ವೀಲ್ ಕ್ಲಬ್ ಸಹಕಾರದಲ್ಲಿ ನಡೆದ ಕನ್ನಡ ಕಾವ್ಯ ಪರಂಪರೆಯ ಅಪರೂಪದ ಪ್ರಸ್ತುತಿ ನಾಡುನುಡಿಯ ಮೇಲೆ ಅಭಿಮಾನ ಮೂಡಿಸುವಂತೆ ವಸಂತ ಸಂಗೀತ ಸಂಧ್ಯಾ ಕಾರ್ಯಕ್ರಮ ಯಶಸ್ವಿಯಾಯಿತು. ನಾಡಿನ ಹೆಸರಾಂತ ಗಾಯಕರು, ಯುವ ಕಲಾವಿದರು ಹಾಡಿ ಕವಿಗಳ ಕಾವ್ಯದ ಜೊತೆಗೆ ಕವಿಯ ಪರಿಚಯವನ್ನು ಹಾಗೂ ಅವರ ಸಾಧನೆಯನ್ನು ಗುಣಗುಡಿಸುವಂತೆ ಮಾಡಿದರು.
ಚೆಲ್ಲಿದರು ಮಲ್ಲಿಗೆಯ ಬಾಣ ಸೋಲೇರಿ ಮ್ಯಾಲೆ, ಚೆಲ್ಲಿದರು ಮಲ್ಲಿಗೆಯ ಬಾಣ ಸೋಲೇರಿ ಮ್ಯಾಲೆ, ಅಂದಾದ ಚಂದಾದ ಮಾಯ್ಕಾರ ಮಾದೇಗೆ ಚೆಲ್ಲಿದರು ಮಲ್ಲಿಗೆಯ, ಅಂದಾದ ಚಂದಾದ ಮಾಯ್ಕಾರ ಮಾದೇಗೆ ಚೆಲ್ಲಿದರು.
V Balasubrahmanya Sharma, N S Muralidhar, Jayashree, Ajay Kumar, Vishwanath Hiremath, doctor Suman Hegde, K S Kumar ಹಾಗೂ ಹಾಡುವ ಗೂಡು ಕಲಾವಿದರಾದ ಗಣೇಶ್ ಕುರ್ಸೆ, ಪ್ರಭಾಕರ್ ಹೆಗಡೆ ಕೋಟಿಕೊಟ್ಟ, ರಾಘವೇಂದ್ರ ಸಕಲಾತಿ, ಅಮಿತ್ ಹಿರೇಮಠ್, ರೇಖಾ ಭಟ್, ರೇಷ್ಮಾ ಕಿರಣ್, ಸುನೈನಾ ಹೆಗಡೆ ಹಾಡಿದರು.
ವೆಂಕಟೇಶ ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಮನವೆಂಬ ಮಲ್ಲಿಗೆಯ ಹೂವ ಹಾಸಿಗೆ ಮೇಲೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ. ಸಪ್ತಗಿರಿವಾಸ ಶ್ರೀ ವೆಂಕಟೇಶ, ಸಪ್ತಗಿರಿವಾಸ.
ಲಾಲಿ ಲಾಲಿ ಸುಕುಮಾರ, ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ.
ಪಂಪನ ಆರಂಕುಶವಿಟ್ಟೊಡಂ ವಚನ ಸಾಹಿತ್ಯ, ಕುಮಾರವ್ಯಾಸ ಭಾರತ, ರನ್ನ ಶಿಶುನಾಳ ಶರೀಫರ ತತ್ವಪದ, ಬಸವಣ್ಣ ದಾಸ ಸಾಹಿತ್ಯ ರಚನೆಯಿಂದ ಕುವೆಂಪು, Da Ra Bendre ರತ್ನನ ಪದಗಳು, ಕೈಲಾಸಂ ಅವರ ವಿವಿಧ ಭಾವಗೀತೆ, ರಂಗಗೀತೆಗಳು, ಹಳೆಯ ಚಲನಚಿತ್ರ ಗೀತೆಗಳು, ಕನ್ನಡಪರ ಗೀತೆಗಳು, ಈಚೆಗಿನ ರಚನೆಯ ಹಾಡುಗಳು ಪ್ರಸ್ತುತವಾದವು. ಜೊತೆಗೆ ಧರಣಿ ಮಂಡಲ, ಚೆಲ್ಲಿದರು ಮಲ್ಲಿಗೆಯ ಸೇರಿದಂತೆ ಹಲವು ಹಾಡುಗಳು ಮನತಟ್ಟಿದವು.
ಬೀಳುಕೊಂಡನು ರಾಯರಿಬ್ಬರು ಪಾಲೆಯಂಗಳಿಗಿದ್ದ ಪಡುವಳ ಶೈಲ ವಿಪುಲ ಸ್ತಂಭ ದೀಪಿಕೆಯಂತೆ ರವಿ ಮೆರೆದ ಮೇರು ಮುಸುಗಿದ ಮುಖದ ಚಿತ್ರದ ಕಾಳಿಗೆಯ ದುಮ್ಮಾನ ಜಲಧಿಯ ಕಾಲುವೆಗಳನೆ ಕೌರವರು ಹೊಗ್ಗಾಲಯವ ಕೌರವರು ಹೊಗ್ಗರು. ಹೀಗೆ ತೊಡಿಗೆಯ ಮಾಡುವೊಡೆ ಮಣ್ಣೆ ಮೊದಲು, ಮಡಿಕೆಯ ಮಾಡುವೊಡೆ, ಮಡಿಕೆಯ ಮಾಡುವೊಡೆ, ಮಡಿಕೆಯ ಮಾಡುವೊಡೆ ಮಣ್ಣೆ ಮೊದಲು.
ಹಾಡುಗಳಿಗೆ ಕೊಳಲಿನಲ್ಲಿ ನಿತೀಶ್ ಅಮ್ಮಣ್ಣಾಯ, ಕೀಬೋರ್ಡ್ನಲ್ಲಿ ನಾಗಭೂಷಣ್ ಉಡುಪ, ಮೇಲ್ವಿನ್ ಲಿಮಾ, ತಬಲಾದಲ್ಲಿ ಮಧುಸೂದನ್, ರಿದಮ್ ಪ್ಯಾಡ್ನಲ್ಲಿ ವಿ ಯಶೋಧರ ಭಾಗವಹಿಸಿದರು. ಡಾಕ್ಟರ್ ಶಿವರಾಮ್ ಕೆವಿ ಕಲ್ಪನೆಯ ಕಾರ್ಯಕ್ರಮವನ್ನು ಸತೀಶ್ ಮೂರೂರು ನಿರೂಪಣೆ ಮಾಡಿದ್ರು. Nudisiri news desk, Sirsi.